ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಅಂತೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಈಸಿ ರೆಸಿಪಿ. ಮೊದಲಿಗೆ ಬಾಣಲಿ ಬಿಸಿಯಾಗೋದಕ್ಕೆ ಇಟ್ಕೊಂಡು, ಬಿಸಿಯಾದ ನಂತರ 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಕೂಡ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಂಡು, ನಂತರ ಹೆಚ್ಚಿಟ್ಕೊಂಡಿರೋ 3 ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಬಾಡಿಸ್ಕೊಂಡು, ಹೆಚ್ಚಿ ಇಟ್ಕೊಂಡಿರೋ ಒಂದು ಈರುಳ್ಳಿ ಕೂಡ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಬಾಡಿಸ್ಕೊಬೇಕು. ನಂತರ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಕೂಡ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ, ಟೊಮೊಟೊ ಸ್ಮೂತ್ ಆಗೋವರೆಗೂ ನೀಟಾಗಿ ಬಾಡಿಸ್ಕೊಬೇಕು. ನೀಟಾಗಿ ಬಾಡಿಸ್ಕೊಂಡ ನಂತರ ನಾನಿಲ್ಲಿ 1 ಕಪ್ ಅಳತೆಗೆ ಅಂತೇಳಿ 3 ಕಪ್ಪು ನೀರು ತಗೊಂಡಿದ್ದೀನಿ. 3 ಕಪ್ ಆಗೋಷ್ಟು ನೀರು ಕೂಡ ಸೇರಿಸ್ಕೊಂಡು, ನಂತರ 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 1 ಕಪ್ ಆಗೋಷ್ಟು ರವೆ ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸೈಡಿಗೆ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ರವೆ ಕೂಡ ಸೇರಿಸ್ಕೊಂಡು ನೀಟಾಗಿ ಕೈ ಆಡಿಸ್ಕೊಬೇಕು. ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಿರುತ್ತಲ್ವ? ಒಬ್ಬೊಬ್ಬರು ಮನೇಲಿ ಕಾಂಕ್ರೀಟ್ ಅಂತೇಳಿ ತಿನ್ನೋದೇ ಇಲ್ಲ, ಆದರೂ ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಕೂಡ. 1:3 ಅಳತೆಯಲ್ಲಿ ತಗೊಂಡ್ರೆ ಉಪ್ಪಿಟ್ಟು ಪರ್ಫೆಕ್ಟಾಗಿ ಬರುತ್ತೆ. ಈ ಕಡೆ ಮೆತ್ತಗೂ ಆಗಲ್ಲ, ಈ ಕಡೆ ಗಟ್ಟಿಗೂ ಆಗಲ್ಲ, ಸ್ಮೂತಾಗಿ ಚೆನ್ನಾಗೇ ಬರುತ್ತೆ, ಕರೆಕ್ಟ್ ಕಂಟೆನ್ಸಿಟಿಯಲ್ಲೇ ಬರುತ್ತೆ. ನಂತರ ಒಂದು 10 ನಿಮಿಷ ಬೇಯಿಸ್ಕೊಂಡ ನಂತರ ತಟ್ಟೆ ಮುಚ್ಚಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಕರೆಕ್ಟಾಗಿ ಸ್ಮೂತಾಗಿ ರವೆ ಕೂಡ ಬೆಂದಿದೆ, ಸಾಫ್ಟಾಗಿ ನೀಟಾಗಿ ಬಂದಿದೆ ಉಪ್ಪಿಟ್ಟು ಕೂಡ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ನಂತರ ನನ್ನ ಹಸ್ಬೆಂಡು ತುಂಬ ದಿನದಿಂದನೇ ಕೇಳ್ತಾಯಿದ್ರು ರವೆ ಉಂಡೆ ಮಾಡು ಅಂತೇಳಿ. ನನಗೆ ಟೈಮೇ ಸಿಕ್ಕಿರಲಿಲ್ಲ ರವೆ ಉಂಡೆ ಮಾಡೋದಕ್ಕೆ ಅಂತೇಳಿ. ನಾನಿವತ್ತು ರವೆ ಉಂಡೆ ಕೂಡ ಮಾಡ್ಕೊಳ್ಳೋಣ ಉಪ್ಪಿಟ್ಟು ಜೊತೆಗೆ ಅಂತೇಳಿ ಉಪ್ಪಿಟ್ಟು ಕೂಡ ಮಾಡಿ ಎತ್ತಿಟ್ಬಿಟ್ಟು ನಂತರ ರವೆ ಉಂಡೆ ಮಾಡೋದು ಕೂಡ ಮಾಡ್ತಾಯಿದ್ದೀನಿ. ನಂತರ ಬಾಣಲೆ ಬಿಸಿಗಾಗ್ಬಿಟ್ಟು ನಂತರ 3 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಕೂಡ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಕಾದಾದ ನಂತರ ಗೋಡಂಬಿನ ಸಣ್ಣದಾಗಿ ಅರ್ಧ ಅರ್ಧ ಕಟ್ ಮಾಡಿ ದ್ರಾಕ್ಷಿ ಕೂಡ ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ಕೈಯಾಡಿಸ್ಕೊಂಡಿದ್ದೀನಿ. ಕಲರ್ ಕೂಡ ಚೇಂಜ್ ಆಗೋವರೆಗೂ. ನೀವು ಬೇಕು ಅಂದರೆ ಬಾದಾಮಿ ಪಿಸ್ತಾ ಕೂಡ ಸೇರಿಸ್ಕೊಬೋದು, ನಾನು ಸೇರಿಸಿಲ್ಲ ಇಲ್ಲಿ. ನಂತರ ಫ್ರೈ ಮಾಡಿಬಿಟ್ಟು ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ನಂತರ ಅದೇ ಬಾಣಲೆಗೇ ಇನ್ನೂ 3 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಕೂಡ ಸೇರಿಸ್ಕೊಂಡು ನಂತರ ನಾನು ಒಂದು ಬೌಲ್ ಆಗೋಷ್ಟು ರವೆ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಇನ್ನೊಂದು ಬೌಲ್ ಆಗೋಷ್ಟು ರವೆ ಕೂಡ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಎಣ್ಣೆಯಲ್ಲೇ ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ನೀಟಾಗಿ ಘಮ ಬರೋವರೆಗೂ ಬಾಡಿಸ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ, ಘಮ ಬರೋವರೆಗೂ ಬಾಡಿಸ್ಕೊತಾನೇ ಇರಬೇಕು. ತಳ ಹಿಡಿಯೋ ಥರ ನೋಡ್ಕೊಂಡೆ ತುಂಬ ಚೆನ್ನಾಗಿ ಬಾಡಿಸ್ಕೊತಾ ಇರಬೇಕು.
ಇಲ್ಲಿ ಕೂಡ ತಳ ಹಿಡಿಬಾರ್ದು, ಕಲರ್ ಕೂಡ ಚೇಂಜ್ ಆಗಬಾರ್ದು. ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ, ಘಮ ಬರೋವರೆಗೂ ರವೆ ಹುರಿತಾನೆ ಇರಬೇಕು ಲೋ ಫ್ಲೇಮಲ್ಲಿ. ನಂತರ ಹುರಿದಿದ್ದಾದಮೇಲೆ ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ಎತ್ತಿಟ್ಕೊಂಡು ನಂತರ ಪಾಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನಂತರ ಪಾಕ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಬಾಣಲೆ ಇಟ್ಕೊಂಡು ನಂತರ ನಾನು 2 ಬೌಲ್ ರವೆ ತೊಗೊಂಡಿರೋದ್ರಿಂದ 2 ಬೌಲ್ ಆಗೋಷ್ಟು ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ ಸೇಮ್ ಕ್ವಾಂಟಿಟಿಲೇ. 1 ಬೌಲ್ ಆಗೋಷ್ಟು ನೀರು ಕೂಡ ಸೇರಿಸ್ಕೊಂಡು ಪಾಕ ಮಾಡ್ಕೊಳೋದಕ್ಕೆ ಇಟ್ಕೊಂಡಿದ್ದೀನಿ. ರವೆ ಉಂಡೆಗೆ ಜಾಸ್ತಿ ಸಿಹಿ ಆದರೂ ತಿನ್ನೋಕ್ಕಾಗೋದಿಲ್ಲ, ಸ್ವಲ್ಪ ಸಪ್ಪೆ ಆದ್ರೂ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ರವೆ ಎಷ್ಟು ತಗೊಂಡಿರ್ತೀವೋ ಅದ್ರ ಸಮಾನೇ ನಾವು ಸಕ್ಕರೆ ಕೂಡ ತಗೊಂಡ್ರೆ ಸ್ವೀಟು ಕೂಡ ತಕ್ಕನಾಗೆ ಇರುತ್ತೆ. ನೀವು ಸ್ವಲ್ಪ ಸ್ವೀಟ್ ಸ್ವಲ್ಪ ಕಡಿಮೆ ತಿಂತೀರ ಅಂದರೆ 1.5, 1.75 ಕಪ್ ಆಗೋಷ್ಟು ಸಕ್ಕರೆ ತಗೊಂಡ್ರೆ ಸಾಕಾಗ್ಬಿಡುತ್ತೆ. ಪಾಕನ ಒಂದು 10 ನಿಮಿಷ ನೀಟಾಗಿ ಕುದಿಸ್ಕೊತಾನೆ ಇರಬೇಕು. ಕೈ ಆಡಿಸ್ತಾ ಕೈ ಆಡಿಸ್ತಾ, ಎಲ್ಲೂ ಕೈ ಬಿಡ್ದೇನೆ ಕೈ ಆಡಿಸ್ತಾ ಇರಬೇಕು. ಆವಾಗ ಒಂದೆಳೆ ಪಾಕ ಬರೋದನ್ನೇ ನೋಡ್ಕೊಂಡಿದ್ದು. ನಂತರ ಒಂದೆಳೆ ಪಾಕ ಬಂದ ನಂತರ ನಾವು ಮೊದಲಿಗೆ ಫ್ರೈ ಮಾಡ್ಕೊಂಡಿರೋ ರವೆ ಕೂಡ ಸೇರಿಸ್ಕೊಂಡು ನೀಟಾಗಿ ಕೈ ಬಿಡ್ದೇನೆ, ಎಲ್ಲೂ ಗಟ್ಟಿ ಆಗದೇನೆ ನೀಟಾಗಿ ಕೈ ಆಡಿಸ್ಕೊತಾನೆ ತಿರುಗಿಸ್ಕೊತಾನೆ ಇರಬೇಕು ನಾವು ರವೆನ. ನೀಟಾಗಿ ಕೈ ಬಿಡ್ದೇ ತಿರುಗಿಸ್ಕೊಂಡ ನಂತರ ಆವಾಗಲೇ ಫ್ರೈ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊಂಡು ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು. ಒಂದು 10 ನಿಮಿಷ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾನೆ ಇರುವಾಗ ಈ ಕನ್ಸಿಸ್ಟೆನ್ಸಿ ಬಂದಾಗ ರವೆ ಉಂಡೆ ರೆಡಿ ಆಗಿದೆ ಅಂತೇಳಿ ನಾವು ಈ ಹಂತದಲ್ಲೇ ಗ್ಯಾಸ್ ಆಫ್ ಮಾಡಿಬಿಡಬೇಕು. ಯಾಕಂದರೆ ರವೆ ಕಟ್ಟೋ ಹಂತದಲ್ಲಿ ತುಂಬಾ ಗಟ್ಟಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಮೊದಲಿಗೆ ಆಫ್ ಮಾಡಿಬಿಟ್ಟಿದ್ದೆ. ತಣ್ಣಗಾದ ನಂತರ ರವೆ ಕಟ್ಟೋದಕ್ಕಂತೂ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ತುಂಬ ತಣ್ಣಗಾಗಿದೆ. ತುಂಬ ತಣ್ಣಗೂ ಆಗಬಾರ್ದು, ತುಂಬ ಬಿಸಿನೂ ಇರಬಾರ್ದು. ಮೀಡಿಯಮ್ ಸ್ವಲ್ಪ ಉಗುರು ಬೆಚ್ಚ ಇದ್ದಾಗಲೇ ಕಟ್ಟಿದರೆ ಉಂಡೆ ಅಂತೂ ಪರ್ಫೆಕ್ಟಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು, ಉಂಡೆ ಕಟ್ಟುವಾಗ ಎಲ್ಲಿಯೂ ಕೂಡ ಒಡಿತಾ ಇಲ್ಲ. ಉಂಡೆ ಕಟ್ಟೋ ಸಮಯದಲ್ಲಿ ಫುಲ್ ಗಟ್ಟಿ ಆಯಿತು ಅಥವಾ ಉಂಡೆ ಕಟ್ಟೋದಕ್ಕೆ ಪುಡಿ ಆಗ್ತಾ ಇದೆ ಅಂದರೆ ಆವಾಗ ಗ್ಯಾಸ್ ಮೇಲೆ ಇನ್ನೊಂದು ಸಲ ಬಿಸಿ ಮಾಡಿಕೊಂಡ್ರೆ ಕರೆಕ್ಟಾಗಿ ರವೆ ಕಟ್ಟೋ ಉಂಡೆ ಕಟ್ಟೋ ಹಂತಕ್ಕೆ ಬಂದೇ ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಎಲ್ಲಿ ಕೂಡ ಉಂಡೆ ಕಟ್ಟುವಾಗ ಎಲ್ಲಿ ಕೂಡ ಒಂಚೂರು ಕೂಡ ಒಡಿತಿಲ್ಲ, ಒಂಚೂರು ಕೂಡ ಪುಡಿ ಆಗ್ತಾ ಇಲ್ಲ. ನೀವು ಒಂದು ಸಲ ಟ್ರೈ ಮಾಡಿ, ರವೆ ಉಂಡೆ ಪರ್ಫೆಕ್ಟಾಗಿ ಬರುತ್ತೆ. ರವೆ ಉಂಡೆ ಮಾಡೋದಕ್ಕೆ ಒಬ್ಬೊಬ್ರಿಗೆ ಬರೋದೇ ಇಲ್ಲ, ಪರ್ಫೆಕ್ಟಾಗಿ ಬರುತ್ತೆ.
ನೀವು ನೋಡ್ತಾ ಇರ್ಬೋದು, ರವೆ ಉಂಡೆ ಕಟ್ಟಿದ್ದಾಯಿತು. ನಾನಿವಾಗ ರವೆ ಉಂಡೆ ಒಂದು ಒಡೆದು ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ತಿನ್ನೋಕ್ಕಂತೂ ರುಚಿ ಅಷ್ಟೇ, ಸ್ವೀಟು ಅಷ್ಟೇ, ಜಾಸ್ತಿನೂ ಆಗಿಲ್ಲ ಕಡಿಮೆನೂ ಆಗಿಲ್ಲ, ಕರೆಕ್ಟ್ ಹಂತದಲ್ಲೇ ರುಚಿ ಕೂಡ.